ನಿನ್ನೆ ತಾನೇ ಸಿ ಪಿ ಯೋಗೇಶ್ವರ್ ಚನ್ನಪಟ್ಟಣ ಚುನಾವಣೆಗೆ ಸಂಬಂಧಪಟ್ಟಂತೆ ನಾನೇ ಅಭ್ಯರ್ಥಿ, ಇನ್ನೇನು ಘೋಷಣೆಯೊಂದೇ ಬಾಕಿ ಇದೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ರು. ಆದರೆ ಕುಮಾರಸ್ವಾಮಿ ಅವರೇನೋ ಅದೇ ಮಾತನ್ನ ಗಟ್ಟಿಯಾಗಿ ಒಪ್ಕೋತಾ ಇಲ್ಲ ಅಥವಾ ಗಟ್ಟಿಯಾಗಿ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಯಾಕಂದ್ರೆ ನಿನ್ನೇನೋ ಸಿ ಪಿ ಯೋಗೇಶ್ವರ್ ಕುಮಾರಸ್ವಾಮಿ ಅವರು ಒಪ್ಪಿಟ್ಟಿದ್ದಾರೆ, ಅವರೇ ಅನೌನ್ಸ್ ಮಾಡ್ತಾರೆ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು ಕೂಡ ಇವತ್ತು ಕುಮಾರಸ್ವಾಮಿ ಅವರು ನನ್ನ ಕ್ಷೇತ್ರ ಇದು, ಇನ್ಫ್ಯಾಕ್ಟ್ ಜೆ ಡಿ ಎಸ್ನ ಕ್ಷೇತ್ರ ಇದು, ಹೀಗಾಗಿ ನಮ್ಮ ಕಾರ್ಯಕರ್ತರನ್ನ ಕೇಳಬೇಕಾಗತ್ತೆ, ಕಾರ್ಯಕರ್ತರು ಏನು ತೀರ್ಮಾನ ಮಾಡ್ತಾರೋ ಅದನ್ನೇ ನಾನು ಒಪ್ಕೋಬೇಕಾಗತ್ತೆ ಅನ್ನುವಂಥ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಜೊತೆ ಜೊತೆಗೆ ಅನ್ಸೂಯ ಅವರ ಹೆಸರು ಕೂಡ ಕೇಳ್ಬರ್ತಾ ಇದೆ, ನಿಖಿಲ್ ಹೆಸರು ಕೂಡ ಕೇಳ್ಬರ್ತಾ ಇದೆ, ಇನ್ನೂ ಯಾರ್ಯಾರ ಹೆಸರು ಬರುತ್ತೋ ನೋಡೋಣ ಅನ್ನುವಂಥ ಮಾತನ್ನ ಆಡೋ ಮೂಲಕ ಹೊಸ ಟ್ವಿಸ್ಟ್ ಅನ್ನ ನೀಡಿದ್ದಾರೆ.
ಬಿ ಜೆ ಪಿ ಹೈಕಮಾಂಡ್ ಜೊತೆನೂ ನಾನು ಚರ್ಚೆ ಮಾಡಿಲ್ಲ, ರಾಜ್ಯದ ನಾಯಕರುಗಳು ಯಾರೂ ಚರ್ಚೆ ಮಾಡಿಲ್ಲ. ನನ್ನ ಕಾರ್ಯಕರ್ತರುಗಳ ಸಹಮತ ಇಲ್ಲದೆ ನಾನು ಯಾವುದೇ ನಿರ್ಧಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ನಿಜಕ್ಕೂ ಇದು ಒಂದು ರೀತಿ ಬೊಂಬೆ ಆಟನೇ ಸರಿ. ಚನ್ನಪಟ್ಟಣದ ಚದುರಂಗದಲ್ಲಿ ಶುರುವಾಗಿರುವ ರಾಜಕೀಯ ಬೆಳವಣಿಗೆ ಹಾಗೆ ಕುಮಾರಸ್ವಾಮಿ ಮಾತುಗಳು ಅಕ್ಷರಶಃ ಈ ಮಾತಿಗೂ ಸೂಟಾದಂತಿವೆ. ಚನ್ನಪಟ್ಟಣದ ಚದುರಂಗ ಯಾರ ಕೈಯಲ್ಲಿದೆ ಚೆಕ್ಮೇಟ್ ಅಸ್ತ್ರ? ಬಿಜೆಪಿಯವರ ಜೊತೆ ಚರ್ಚಿಸಿಲ್ಲ, ಸಹಮತ ಇಲ್ಲದೆ ನಿರ್ಧರಿಸಿಲ್ಲ. ಚನ್ನಪಟ್ಟಣ ಮಿನಿ ಯುದ್ಧದಲ್ಲಿ ಎಚ್ಡಿಕೆ ಕಡ್ಡಿ ಮುರಿದಂತ ಮಾತು. ಚನ್ನಪಟ್ಟಣ ಹಳೆ ಮೈಸೂರು ಭಾಗದಲ್ಲಿ ಈ ಮಿನಿ ಕದನವೇ ರಾಜಕೀಯ ಚರ್ಚಾ ಕೇಂದ್ರವಾಗಿದೆ. ಕರ್ಮಭೂಮಿಯಾಗಿದ್ದ ಚನ್ನಪಟ್ಟಣವನ್ನ ಕುಮಾರಸ್ವಾಮಿ ತ್ಯಜಿಸಿ ಮಂಡ್ಯದಿಂದ ಲೋಕ ಅಖಾಡದಲ್ಲಿ ಗೆದ್ದು ಕೇಂದ್ರ ಮಂತ್ರಿಯಾಗಿದ್ದಾರೆ. ಉಪಚುನಾವಣೆಯ ಪಟ್ಟಿಯಲ್ಲಿ ಚನ್ನಪಟ್ಟಣ ಸೇರಿಕೊಂಡಿದೆ. ಹೀಗಿರುವಾಗ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಸ್ಪರ್ಧೆ ಮಾಡ್ತಾರಾ, ನಿಖಿಲ್ ಕುಮಾರಸ್ವಾಮಿ ಬರ್ತಾರಾ ಅನ್ನೋ ಚರ್ಚೆ ಇದೆ. ಬೆಳವಣಿಗೆಗಳು ಹೀಗಿರುವಾಗ ಚನ್ನಪಟ್ಟಣ ಅಭ್ಯರ್ಥಿ ಸಂಬಂಧ ಮಾತನಾಡಿದ ಕುಮಾರಸ್ವಾಮಿ, ಬಿಜೆಪಿ ಹೈಕಮಾಂಡ್ ಜೊತೆ ನಾನು ಚರ್ಚೆ ಮಾಡಿಲ್ಲ, ಕಾರ್ಯಕರ್ತರ ಸಹಮತ ಇಲ್ಲದೆ ಯಾವ ನಿರ್ಧಾರ ತೆಗೆದುಕೊಳ್ಳಲ್ಲ ಅಂತ ಹೇಳಿರೋದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ನನ್ನ ಕಾರ್ಯಕರ್ತರುಗಳ ಒಪಿನಿಯನ್ನು ನಾನು ತಗೋಬೇಕಲ್ಲ. ನಾನು ಅವ್ರಿಗೂ ಹೇಳಿದ್ದೇನೆ, ನಮ್ಮ ಕಾರ್ಯಕರ್ತರುಗಳನ್ನು ಭೇಟಿ ಮಾಡಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ನಂತರ ತೀರ್ಮಾನ ಮಾಡೋಣ ಅಂತ ಹೇಳಿದ್ದೇನೆ. ಇಲ್ಲಿ ಇನ್ನೂ ಯಾವುದೇ ರೀತಿಯ ತೀರ್ಮಾನಗಳು B J P high command ಜೊತೆನೂ ನಾನು ಚರ್ಚೆ ಮಾಡಿಲ್ಲ, ಅವರು ಇನ್ನೂ ನನ್ನ ಜೊತೆ ಯಾರೂ ಚರ್ಚೆ ಮಾಡಿಲ್ಲ, ರಾಜ್ಯದ ನಾಯಕರುಗಳು ಯಾರೂ ಚರ್ಚೆ ಮಾಡಿಲ್ಲ. ಈಗ ಆ ಕ್ಷೇತ್ರದಲ್ಲಿ ನಾನು ಎರಡು ಬಾರಿ ಚುನಾವಣೆಯಲ್ಲಿ ಗೆದ್ದಿದ್ದೇವೆ ಕಾರ್ಯಕರ್ತರ ದುಡಿಮೆ ಮೇಲೆ. ನನ್ನ ಕಾರ್ಯಕರ್ತರುಗಳ ಸಹಮತ ಇಲ್ಲದೆ ನಾನು ಯಾವುದೂ ನಿರ್ಧಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವರು ನಿಲ್ಲಬೇಕು ಅಂತಕ್ಕಂಥದ್ದು ಹಿಂದೆ ನಾಲ್ಕು ಬ ಐದು ಬಾರಿ ಶಾಸಕರಾಗಿದ್ದಾರೆ, ಅವರು ಆ ಕ್ಷೇತ್ರದಲ್ಲಿ ಪ್ರತಿನಿಧಿಸ್ತಾ ಇದ್ದಾರೆ. ನಮಗೆ ಮತ್ತು ಅವರಿಗೆ ಹಿಂದಿನ ಚುನಾವಣೆಗಳಲ್ಲಿ ಪ್ರತಿಸ್ಪರ್ಧೆಗಳು ನಡೆದಿದೆ. ಮುಂದಿನ ಒಂದು ತೀರ್ಮಾನಗಳು ಏನು ಮಾಡಬೇಕು ಅನ್ನೋದನ್ನು ನಾನು ಸಹ ನಮ್ಮ ಪಕ್ಷದ ಮುಖಂಡರುಗಳು, ನನ್ನ ಕಾರ್ಯಕರ್ತರು, ಚನ್ನಪಟ್ಟಣದ ಕ್ಷೇತ್ರದ ನನ್ನ ಮತದಾರರೇನಿದ್ದಾರೆ ಅವ್ರ ಜೊತೆ ಚರ್ಚೆ ಮಾಡಿ ಅಂತಿಮವಾದ ನಿರ್ಣಯ ಮಾಡ್ತೀನಿ.
ಮತ್ತೊಂದು ಕಡೆ ಡಾಕ್ಟರ್ ಸಿಎನ್ ಮಂಜುನಾಥ್ ಪತ್ನಿ ಅನ್ಸೂಯ ಅಭ್ಯರ್ಥಿ ಆಗ್ಬೋದು ಅನ್ನೋ ಸುದ್ದಿ ಇತ್ತು. ಈ ಗುಮಾನಿಗೆ ತೆರೆ ಎಳೆದ ಸಂಸದ ಮಂಜುನಾಥ್ ನನ್ನ ಪತ್ನಿ ಸ್ಪರ್ಧೆ ಮಾಡೋದಿಲ್ಲ ಅಂದಿದ್ದಾರೆ.
ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಇಲ್ಲಿ ಸ್ಪಷ್ಟೀಕರಣ ಕೊಡ್ತೇನೆ, ಹಂಡ್ರೆಡ್ ಪರ್ಸೆಂಟು ಅವರು ಸ್ಪರ್ಧೆ ಮಾಡಲ್ಲ, ಇದೆಲ್ಲ ಗಾಳಿ ಸುದ್ದಿ.
ಈ ನಡುವೆ ತಮ್ಮನ ಸೋಲು ಅರಗಿಸಿಕೊಳ್ಳಲಾಗದ ಡಿಸಿಎಂ ಡಿಕೆ ಶಿವಕುಮಾರ್ ಚನ್ನಪಟ್ಟಣ ಕ್ಷೇತ್ರದಲ್ಲಿ ರೌಂಡ್ಸ್ ಹಾಕುತ್ತಲೇ ಇದ್ದಾರೆ. ತಾನೇ ಅಭ್ಯರ್ಥಿ ಎಂಬ ರೀತಿ ಬಿಂಬಿಸಿಕೊಂಡು ಡಿಕೆ ಶಿವಕುಮಾರ್ ಕ್ಷೇತ್ರಕ್ಕೆ ಭೇಟಿ ಕೊಡ್ತಿದ್ರೆ ಮೈತ್ರಿ ಪಕ್ಷಗಳು ಅಭ್ಯರ್ಥಿ ಯಾರು ಎಂಬ ಗುಟ್ಟನ್ನೇ ಇನ್ನೂ ಬಿಟ್ಟುಕೊಡಲು ಸಿದ್ಧರಿಲ್ಲ. ಸುನಿಲ್ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.